ಮಟ್ಟಿ ಮಣ್ಣಿನ ರಾಜ್ಯಮಟ್ಟದ ಹೊನಲು-ಬೆಳಕಿನ ಕಬಡ್ಡಿ ಪಂದ್ಯಾವಳಿ ಸಾಂಪ್ರದಾಯಿಕ ಕಬಡ್ಡಿ ಆಟದ ಅಂಕಣವನ್ನು ಕುಂಕುಮ, ಅರಿಶಿಣ, ಶ್ರೀಗಂಧ, ಪಚ್ಚಕರ್ಪೂರ, ಹರಳೆಣ್ಣೆ ಹಾಕಿದ ಮಟ್ಟಿ ಮಣ್ಣಿನ ಅಂಕಣದಲ್ಲಿ ಪಂದ್ಯಗಳು ಜರುಗಲಿದೆ. ಡಿಸೆಂಬರ್ ಹನ್ನೆರಡರಿಂದ ಹದಿನಾಲ್ಕರವರೆಗೆ ಅಂತರಾಷ್ಟ್ರೀಯ ಕಬಡ್ಡಿ ಪಟುಗಳಾದ ಎಸ್. ಬಿ. ಶಿವಲಿಂಗಯ್ಯ, ಚಿನ್ನಸ್ವಾಮಿರೆಡ್ಡಿ ಸ್ಮರಣಾರ್ಥ ರಾಜ್ಯಮಟ್ಟದ ಹೊನಲು-ಬೆಳಕಿನ ಕಬಡ್ಡಿ ಪಂದ್ಯಾವಳಿ. ಈ ಪತ್ರಿಕಾಗೋಷ್ಠಿಯನ್ನು ಅಧ್ಯಕ್ಷರಾದ ಬಿ.ಕೆ. ಶಿವರಾಂರವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಯಿತು.
ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್ಬು ಪ್ರಾರಂಭ ಆಗಿ ಅರವತ್ತು ವರ್ಷಗಳ ಕಾಲ ಆಗಿದೆ. ಈ ಅರವತ್ತು ವರ್ಷಗಳಲ್ಲಿ ನೂರಾರು ಕ್ರೀಡಾಪಟುಗಳನ್ನ ತಯಾರಿಸಿ ರಾಷ್ಟ್ರ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದ ಆಟಗಾರನಾಗಿ ರೂಪಿಸಿರುವ ಖ್ಯಾತಿ ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್. ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್ ಅಲ್ಲಿ ಇದು ಐವತ್ತನೇ ಪಂದ್ಯಾವಳಿ, ಕಬಡ್ಡಿ ಪಂದ್ಯಾವಳಿ. ನಾವು ರಾಷ್ಟ್ರ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳನ್ನ, ಪುರುಷ ಮತ್ತು ಮಹಿಳೆಯರ ಕಬಡ್ಡಿ ಪಂದ್ಯಾವಳಿಗಳನ್ನ ಈ ಗೋಲ್ಡ್ ಕಪ್ ಕಬಡ್ಡಿ ಪಂದ್ಯಾವಳಿಗಳನ್ನು ಮಾಡಿರುವ ಹೆಮ್ಮೆ ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್. ಬಹುಶಃ ಗೋಲ್ಡ್ ಕಪ್ ಕಬಡ್ಡಿ ಕ್ಲಬ್ ಕಬಡ್ಡಿ ಟೂರ್ನಮೆಂಟ್ ಅನ್ನ ಮಾಡಿದಂತ ಏಕೈಕ ಖಾಸಗಿ ತಂಡ ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್ ಆಗಿರುತ್ತೆ. ಆಮೇಲೆ ನಾವು ಆ, ಈ ಈ ಈ ಬಾರಿ ಆ, ಖಾಸಗಿ ತಂಡಗಳ ಪುರುಷರ ಕಬಡ್ಡಿ ಆ, ಪಂದ್ಯಾವಳಿಗಳನ್ನ ಆಯೋಜನೆ ಮಾಡಿದ್ದೇವೆ. ಮೂರು ದಿನಗಳ ಕಾಲ ಈ ಪಂದ್ಯಾವಳಿ ನಡೆಯೋದಿದೆ. ಹನ್ನೆರಡನೇ ತಾರೀಕು ಐದುವರೆಗೆ ಆ, ಈ ಪಂದ್ಯಾವಳಿ ಪ್ರಾರಂಭ ಆಗುತ್ತೆ. ಆ ಪಂದ್ಯಾವಳಿಯನ್ನ ಕರ್ನಾಟಕ ರಾಜ್ಯದ ಮಾಜಿ ಸಚಿವರು, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಹಾಲಿ ಅಧ್ಯಕ್ಷರಾದ ಸ್ವತಃ ಕಬಡ್ಡಿ ಆಟಗಾರರಾದ ಎಚ್ ಎಂ ರೇವಣ್ಣರವರು, ಅವ್ರ ಜೊತೆಗೆ ಸ್ವತಃ ಕಬಡ್ಡಿ ಆಟಗಾರರಾದ ಕೆ ಎಂ ನಾಗರಾಜ್ರವರು, ಕರ್ನಾಟಕ ಧಾರ್ಮಿಕ ಪರಿಷತ್ನ ಸದಸ್ಯರು ಮತ್ತು ಕಮ್ಯುನಿಟಿ ಸೆಂಟರ್ ಜಯನಗರ ಇದರ ಅಧ್ಯಕ್ಷರು ಸಹ, ಅವರು ಕನಕನಪಾಳ್ಯ ಕಬಡ್ಡಿ ಕ್ಲಬ್ನ ಅಧ್ಯಕ್ಷರು ಕೂಡ. ಅವರ ಜೊತೆಗೆ ಆ, ಮಾಜಿ ಮಹಾಪೌರರಾದ ಹುಚ್ಚಪ್ಪನವರು ಮತ್ತೆ ಈ ಭಾಗದ ಶಾಸಕರಾದ ಸಿ ಎನ್ ಅಶ್ವತ್ಥನಾರಾಯಣ ಅವರ ಸಮ್ಮುಖದಲ್ಲಿ ಹನ್ನೆರಡನೇ ತಾರೀಕು ಐದೂವರೆ ಗಂಟೆಗೆ ಈ ಪಂದ್ಯಾವಳಿ ಪ್ರಾರಂಭ ಆಗುತ್ತೆ. ಮೂವತ್ತಾರು ಪುರುಷ ಖಾಸಗಿ ತಂಡಗಳು, ಪುರುಷರ ಖಾಸಗಿ ತಂಡಗಳು ಈ ಟೂರ್ನಮೆಂಟ್ ಅಲ್ಲಿ ಭಾಗವಹಿಸ್ತಾ ಇದೆ. ಆ ಭಾನುವಾರ ಸಂಜೆ ಐದೂವರೆ ಗಂಟೆಯಿಂದ ಸೆಮಿಫೈನಲ್ಸ್ ಮತ್ತೆ ಫೈನಲ್ಸ್ ಪಂದ್ಯಾವಳಿಗಳು ನಡೆಯೋದಿದೆ. ನಾವು ಈ ಟೂರ್ನಮೆಂಟ್ ಅಲ್ಲಿ ವಿಜೇತರಾದ ತಂಡಕ್ಕೆ ಎಪ್ಪತ್ತೈದು ಸಾವಿರ ರೂಪಾಯಿಗಳ ನಗದು ಬಹುಮಾನ, ಎರಡನೇ ಸ್ಥಾನ ಪಡೆದಂತ ತಂಡಕ್ಕೆ ಐವತ್ತು ಸಾವಿರ ರೂಪಾಯಿ ನಗದು ಬಹುಮಾನ, ಮೂರು ಮತ್ತು ನಾಲ್ಕನೇ ಸ್ಥಾನ ಪಡೆದಂತ ಕಬಡ್ಡಿ ತಂಡಗಳಿಗೆ ತಲಾ ಇಪ್ಪತ್ತೈದು ರೂಪಾಯಿ ಇಪ್ಪತ್ತೈದು ಸಾವಿರ ರೂಪಾಯಿಗಳ ನಗದು ಬಹುಮಾನವನ್ನ ಕೊಡ್ತಾ ಇದ್ದೇವೆ. ಅದ್ರ ಜೊತೆಗೆ ನಾವು ಇಲ್ಲೇನ್ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ ಈ ಕರಂಡಗಳನ್ನ, ಆ ಕಪ್ಗಳನ್ನ ಅವರಿಗೆ ನಾವು ಆ ಅದನ್ನ ಕೊಡೋರಿದ್ದೇವೆ. ಹ್ಮ್ ಅದ್ರ ಜೊತೆಗೆ ಯಾರು ಆಟಗಾರರು ಭಾಗಿಯಾಗಿದ್ದಾರೆ ಅವ್ರಿಗೆಲ್ಲ ನಾವು ಭಾಗಿಯಾಗಿರುವ ಆ ವಿಷಯದಲ್ಲಿ ಒಂದು ಸರ್ಟಿಫಿಕೇಟ್ ಅನ್ನ ಎಲ್ಲ ಪಾಲು ಪಾಲ್ಗೊಳ್ಳುವಂತ ಆಟಗಾರರಿಗೆ ಯಂಗ್ಸ್ಟರ್ಸ್ ಕಬಡ್ಡಿಯಿಂದ ಕೊಡ್ತಾ ಇದ್ದೀವಿ. ಈ ಕಬಡ್ಡಿ ಟೂರ್ನಮೆಂಟು ನಮ್ಮ ಅರವತ್ತನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ನಾವು ಮಾಡ್ತಾ ಇರೋದು. ಈ ಕಬಡ್ಡಿ ಟೂರ್ನಮೆಂಟ್ ಅನ್ನ ನಮ್ಮ ಕಬಡ್ಡಿ ಕ್ಲಬ್ನ ಸಂಸ್ಥಾಪಕ ಸದಸ್ಯರುಗಳಾದ ಶ್ರೀ ಎಸ್ ಬಿ ಶಿವಲಿಂಗಯ್ಯ ಮತ್ತು ರಾಷ್ಟ್ರೀಯ ರಾಷ್ಟ್ರಮಟ್ಟದ ಆಟಗಾರರಾದ ಜಿ ಚಿನ್ನಸ್ವಾಮಿ ರೆಡ್ಡಿ ಇವರಿಬ್ಬರು ಇತ್ತೀಚೆಗೆ ನಿಧನರಾಗಿದ್ದಾರೆ. ಅವರ ಕುಟುಂಬದ ಸದಸ್ಯರ ಸಮ್ಮುಖದಲ್ಲಿ ನಾವು ಈ ಕಬಡ್ಡಿ ಟೂರ್ನಮೆಂಟ್ ಅನ್ನ ನಾವು ಹನ್ನೆರಡನೇ ತಾರೀಕು ಐದುವರೆಗೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಕಬಡ್ಡಿ ತಂಡವನ್ನ ಅರವತ್ತು ವರ್ಷಗಳ ಕಾಲದಲ್ಲಿ ಕೋದಂಡರಾಂಪುರ ಕಾರ್ಪೊರೇಷನ್ ಪ್ರೌಢಶಾಲೆಯ ಕ್ರೀಡಾಂಗಣ ಇದು. ಇದು ಬಹುತೇಕರು ನಾವು ಈ ಕಬಡ್ಡಿ ತಂಡದಲ್ಲಿರೋರು ಕಾರ್ಪೊರೇಷನ್ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ನಾವು, ಇಲ್ಲದಿದ್ರೆ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು. ದೇಶೀಯ ಕ್ರೀಡೆಯನ್ನ ಉಳಿಸ್ಲೇಬೇಕು ಅನ್ನೋ ಒಂದೇ ಒಂದು ದೃಷ್ಟಿಯಲ್ಲಿ ಇದನ್ನ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಈ ಬ ಈಗ ನೀವು ನೋಡಿರ್ಬೋದು, ಎಲ್ಲ ಮ್ಯಾಟ್ಗಳಲ್ಲಿ ಕಬಡ್ಡಿ ಆಟಗಳನ್ನ ಟೂರ್ನಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ನಾವು ಮಣ್ಣಿನ ಅಂಗಳದಲ್ಲೇ ನಾವು ಅಂಕಣ ತಯಾರು ಮಾಡಿ ಆಡ್ತಾ ಇದ್ದೀವಿ. ಈ ಮಣ್ಣಿನ ಅಂಕಣವನ್ನ ನಾವು ತಯಾರು ಮಾಡ್ಬೇಕಾದ್ರೆ ಸಾಂಪ್ರದಾಯಿಕವಾದ ಗರಡಿ ಮಣ್ಣಿನ ಗರಡಿಯ ಮಟ್ಟಿ ಮಣ್ಣನ್ನ ಅಲ್ಲಿ ಅಂಕಣವನ್ನ ತಯಾರು ಮಾಡಿದ್ದೇವೆ. ನಮ್ಮ ಲೋಕೇಶ್ ರವರು, ವೆಂಕಟೇಶ್ ರವರು, ನಮ್ಮ ವಿಶಾಲ್ ಶ್ರೀನಿವಾಸ್ ರವರು ಇವರೆಲ್ಲ ಸೇರಿ ಆ ಆ ಕಬಡ್ಡಿ ಅಂಗಳವನ್ನ ತಯಾರು ಮಾಡಿದ್ದಾರೆ. ಈ ಮಟ್ಟಿ ಮಣ್ಣಿಗೆ ನಾವು ಅರಿಶಿನ, ಕುಂಕುಮ, ಚಂದನ, ಪಚ್ಚೆ ಕರ್ಪೂರ, ಬೇವಿನ ಪುಡಿ ಮತ್ತೆ ಬೆಣ್ಣೆ, ಹಾಲು, ಮೊಸರು, ಹರಳೆಣ್ಣೆ ಇಷ್ಟು ಮಣ್ಣಿಗೆ ಮಿಶ್ರಣ ಮಾಡಿ ಸಾಂಪ್ರದಾಯಿಕವಾದ ಅಂಕಣವನ್ನ ಆ, ಮಾಡಿದ್ದೇವೆ. ಬಹುಶಃ ಇದು ನನಗೆ ಗೊತ್ತಿರೋ ಮಟ್ಟಕ್ಕೆ ಆ, ಪ್ರಪ್ರಥಮ ಬಾರಿಗೆ ನಾವು ಈ ರೀತಿಯ ಸಾಂಪ್ರದಾಯಿಕ ಮಣ್ಣಿನ ಅಂಗಣದಲ್ಲಿ ಕಬಡ್ಡಿ ಟೂರ್ನಮೆಂಟ್ ಅನ್ನ ಮಾಡ್ತಾ ಇದ್ದೀವಿ. ನಮಸ್ಕಾರ.
ಮಾಧ್ಯಮದ ಅಧ್ಯಕ್ಷರು ಕ್ಲಬ್ ಮತ್ತು ಈಗಿನ ಪಂದ್ಯಾವಳಿಯ ನಡೆಯುತ್ತಿರುವ ನಡೀತಾ ಇದೆ. ಅದ್ರ ಬಗ್ಗೆ ವಿವರಣೆ ಕೊಡ್ಬೇಕಾದ್ರೆ.
ಪತ್ರಿಕಾಗೋಷ್ಠಿಗೆ ಬಂದಿರುವ ಎಲ್ಲ ಮಾಧ್ಯಮ ಮಿತ್ರರಿಗೆ ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್ ಪರವಾಗಿ ಮತ್ತು ಪಾಟಮಲ್ಲೇಶ್ವರ ಗೆಳೆಯರ ಬಳಗದ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತಿಸ್ತೇನೆ. ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್ ಈ ದೇಶದ ಅತಿ ಹಳೆಯ, ಅಂದ್ರೆ ಪುರಾತನ ಕಬಡ್ಡಿ ಕ್ಲಬ್ಗಳಲ್ಲಿ ಒಂದು. ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿಲಿ ಪ್ರಾರಂಭ ಆದ ಈ ಕಬಡ್ಡಿ ಕ್ಲಬ್ ಅರವತ್ತು ವರ್ಷಗಳ ಕಾಲ ನಿರಂತರವಾಗಿ ಕ್ರೀಡಾಪಟುಗಳನ್ನ ತಯಾರು ಮಾಡುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಕಬಡ್ಡಿ ನಮ್ಮ ದೇಶೀಯ ಆಟ. ಕಬಡ್ಡಿಯನ್ನ ಮಣ್ಣಿನ ಅಂಕಣದಲ್ಲಿ ಆಡ್ತಾ ಇದ್ರು. ಕಾಲಕ್ರಮೇಣ ಈಗ ಮ್ಯಾಟ್ನ ವ್ಯವಸ್ಥೆಯಲ್ಲಿ ಕಬಡ್ಡಿ ನಡೀತಾ ಇದೆ, ಪ್ರೋ ಕಬಡ್ಡಿ ಎಲ್ಲ ನಡೀತಾ ಇದೆ. ನಾವು ಸುಮಾರು ಅರವತ್ತು ವರ್ಷಗಳ ಕಾಲ ಐವತ್ತು ಕಬಡ್ಡಿ ಟೂರ್ನಮೆಂಟ್ ನ ಮಾಡಿದಂತ ಹೆಗ್ಗಳಿಕೆ ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್. ಅದ್ರ ಜೊತೆಗೆ ಅಂತರ ರಾಷ್ಟ್ರೀಯ ಮಟ್ಟದ national level gold cup kabaddi tournament ಅನ್ನ ಖಾಸಗಿ ಒಂದು ಕಬಡ್ಡಿ ಕ್ಲಬ್ ಇಡೀ ಈ ಮೈದಾನದಲ್ಲಿ ಗ್ಯಾಲರಿಯನ್ನು ನಿರ್ಮಿಸಿ ಪ್ರವೇಶ ಪ್ರವೇಶಕ್ಕೆ ಟಿಕೆಟ್ ಅನ್ನ ಇಟ್ಟು ಕಬಡ್ಡಿ ಕ್ಲಬ್ ಕಬಡ್ಡಿ ಟೂರ್ನಮೆಂಟ್ ಮಾಡಿದಂತ ಏಕೈಕ ಕಬಡ್ಡಿ ತಂಡ ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್. ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್ನ ಹಲವಾರು ಕೆಲಸ ಸಿಕ್ಕಿ ಆಡ್ತಾ ಇದ್ರು. ಇವರು ರಾಷ್ಟ್ರವನ್ನ ಪ್ರತಿನಿಧಿಸಿರುವ ಮೊದಲನೇ ಆಟಗಾರ ಖಾಸಗಿ ಕ್ಲಬ್ನಿಂದ. ಅದ್ರ ಜೊತೆಗೆ ಇವತ್ತು ಈ ಟೂರ್ನಮೆಂಟ್ ನಾನು ನಾವು ಏನ್ ಮಾಡ್ತಾ ಇದ್ದೀವಿ, ಜಿ ಚಿನ್ನಸ್ವಾಮಿ ರೆಡ್ಡಿ ಅವರು ಅವರು ಇವರ ಸಮಕಾಲೀನ ಆಟಗಾರರು. ಅವರು ಈ ರಾಷ್ಟ್ರವನ್ನ ಪಬ್ಲಿಕ್ ಸೆಕ್ಟರ್ ಯೂನಿಟ್ ನಿಂದ ಪ್ರತಿನಿಧಿಸಿದಂತ ನಮ್ಮ ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್ ಆಟಗಾರ.
ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್ ನಲ್ಲಿ ಸುಮಾರು ಐನೂರರಿಂದ ಆರ್ನೂರು ಜನ ಆಟಗಾರರು ಬೇರೆ ಬೇರೆ ಹುದ್ದೆಗಳಲ್ಲಿ ಕೆಲಸ ಮಾಡ್ತಾ ಆಟ ಆಡ್ತಾ ಕಬಡ್ಡಿಗೆ ಕಬಡ್ಡಿ ಕ್ರೀಡಾ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿರೋದಕ್ಕೆ ಕಾರಣ ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್. ಈ ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್ ಅನ್ನ ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿಲಿ ಮಲ್ಲೇಶ್ವರಂ ಕೋದಂಡರಾಮಪುರದ ಕಾರ್ಪೊರೇಷನ್ ಶಾಲೆ, ನಾವೆಲ್ಲ ಒಂದು ನಮಗೆ ಹೆಮ್ಮೆ ಏನು ಅಂದ್ರೆ ಬಹುತೇಕ ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್ನ ಆಟಗಾರರು ಮಲ್ಲೇಶ್ವರಂ ಕಾರ್ಪೊರೇಷನ್ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ನಾವೆಲ್ಲ. ಈ ಕಾರ್ಪೊರೇಷನ್ ಪ್ರೌಢಶಾಲೆಯಲ್ಲಿ ಎಂ ಬಿ ಎಸ್ ಕೋಚ್ ಆಗಿದ್ದಂತ ಸನ್ಮಾನ್ಯ ಶ್ರೀ ಮಣಿ ಮಾಟ್ರು, ಮಣಿ ಅವರು ಅವ್ರ ಸಹೋದ್ಯೋಗಿಯಾದ ರತ್ನಾಕರ್ ಅವ್ರ ಜೊತೆ ಈ ಹುಡುಗರು ನಮ್ಮನ್ನೆಲ್ಲ ಸೇರಿಸಿ ಆಡ್ಲಿಕ್ಕೆ ಪ್ರಾರಂಭ ಮಾಡಿದಂತ ಕಬಡ್ಡಿ ಕ್ಲಬ್ ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್. ನಾವೆಲ್ಲ ಅಲ್ಲಿ ಆಟಗಾರರಾಗಿದ್ದವ್ರೆ. ಈಗ ನಾನು ಆ ಕಬಡ್ಡಿ ಕ್ಲಬ್ನ ಅಧ್ಯಕ್ಷ. ಇವರು ಬೇರೆ ಬೇರೆ ಯುವಜನರು ಬೇರೆ ಬೇರೆ ದಾರಿ ಹಿಡಿಬೋದು, ಅಡ್ಡದಾರಿ ಹಿಡಿಬೋದು, ಅವ್ರನ್ನ ಕ್ರೀಡಾ ಕ್ಷೇತ್ರಕ್ಕೆ ಕರ್ಕೊಂಡು ಬಂದ್ರೆ ಒಳ್ಳೇದು ಅಂತ ಹೇಳಿ ನಮ್ಮನ್ನೆಲ್ಲ ಕ್ರೀಡಾ ಕ್ಷೇತ್ರಕ್ಕೆ ಕರ್ಕೊಂಡ್ ಬಂದ್ರು. ಇವತ್ತೆಲ್ಲ ನಾವ್ ಏನಾದ್ರು ಒಂದು ದಾರಿ ಕಂಡ್ಕೊಂಡಿದೀವಿ ಅಂದ್ರೆ ಅದಕ್ಕೆ ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್ ಕಾರಣ, ಅದ್ರ ಜೊತೆಗೆ ನಮ್ಮ ಗುರುಗಳಾದ ಮಣಿ ಮಾಸ್ಟರ್ ಅವರು ಕಾರಣ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಾವು ಈ ಅರವತ್ತು ವರ್ಷಗಳಲ್ಲಿ ಸುಮಾರು ಐವತ್ತು ಟೂರ್ನಮೆಂಟ್ ಗಳನ್ನ ಮಾಡಿದ್ದೇವೆ, ವಿವಿಧ ಮಟ್ಟದ ಟೂರ್ನಮೆಂಟ್ ಅನ್ನು ಮಾಡಿದ್ದೇವೆ. ಈ ಬೆಳ್ಳಿಯ ಕರಂಡ ಈ ಇದು ಅದು ನಾವು ಟೂರ್ನಮೆಂಟ್ ಮಾಡಿದ್ದೇವೆ, ಗೋಲ್ಡ್ ಕಪ್ ಟೂರ್ನಮೆಂಟ್ ಮಾಡಿದ್ದೇವೆ. ಈ ಬಾರಿಯ ವಿಶೇಷ ಏನು ಅಂದ್ರೆ ಈ ಪಂದ್ಯಾವಳಿಯಲ್ಲಿ ಕರ್ನಾಟಕ ರಾಜ್ಯದ ಖಾಸಗಿ ತಂಡಗಳು, ಪುರುಷರ ಖಾಸಗಿ ತಂಡಗಳು ಸುಮಾರು ಮೂವತ್ತಾರು ತಂಡಗಳು ಈ ಪಂದ್ಯಾವಳಿಯಲ್ಲಿ ಭಾಗವಹಿಸ್ತಾ ಇದೆ. ಮೂರು ದಿನಗಳ ಕಾಲ ಹನ್ನೆರಡನೇ ತಾರೀಕಿಂದ ಹದಿನಾಲ್ಕನೇ ತಾರೀಕುವರೆಗೂ, ಶುಕ್ರವಾರದಿಂದ ಭಾನುವಾರದವರೆಗೂ ಸಂಜೆ ಆರೂವರೆಯಿಂದ ಪಂದ್ಯಾವಳಿಗಳು ಪ್ರಾರಂಭ ಆಗ್ತದೆ. ಮೂವತ್ತಾರು ನಾಕೌಟ್ ಬೇಸಿಸ್ ಅಲ್ಲಿ ಈ ಟೂರ್ನಮೆಂಟ್ ಅನ್ನ ಮಾಡ್ತಾ ಇದ್ದಾರೆ. ಇದು ಈ ಈ ಟೂರ್ನಮೆಂಟ್ ಅನ್ನ ಹನ್ನೆರಡನೇ ತಾರೀಕು ಸಂಜೆ ಐದೂವರೆ ಗಂಟೆಗೆ ಸನ್ಮಾನ್ಯ ಶ್ರೀ ಎಚ್ ಎಂ ರೇವಣ್ಣವರು, ಮಾಜಿ ಸಚಿವರು ಮತ್ತು ಈ ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು, ಸ್ವತಃ ಕಬಡ್ಡಿ ಆಟಗಾರ ಎಚ್ ಎಂ ರೇವಣ್ಣರವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಉದ್ಘಾಟನೆಯಲ್ಲಿ ಶ್ರೀ ಕೆ ಎಂ ನಾಗರಾಜ್ ಅವರು, ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ನ ಸದಸ್ಯರು ಮತ್ತು ಕಮ್ಯುನಿಟಿ ಸೆಂಟರ್ ಶಾಲೆ ಜಯನಗರ ಇದರ ಅಧ್ಯಕ್ಷರು, ಕನಕನಪಾಳ್ಯ ಕ್ಲಬ್ನ ಅಧ್ಯಕ್ಷರು, ಕನಕನಪಾಳ್ಯ ಕಬಡ್ಡಿ ಕ್ಲಬ್ ಸ್ವತಃ ಕಬಡ್ಡಿ ಆಟಗಾರರು. ಅವ್ರ ಜೊತೆಗೆ ಈ ಭಾಗದ ಶಾಸಕರಾದ ಸನ್ಮಾನ್ಯ ಶ್ರೀ ಅಶ್ವತ್ಥನಾರಾಯಣರವರು ಮತ್ತೆ ಇದೇ ಭಾಗದ ಕಬಡ್ಡಿ ಆಟಗಾರನಾಗಿದ್ದ ರಾಜರಾಜೇಶ್ವರಿ ನಗರದ ಶಾಸಕರಾದ ಮುನಿರತ್ನರವರು ಮತ್ತು ನಮ್ಮೆಲ್ಲರ ಆತ್ಮೀಯರಾದ ಮಾಜಿ ಮಹಾಪೌರರಾದ ಹುಚ್ಚಪ್ಪನವರು ಆ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಆವತ್ತು ನಾವು ಅರ್ಜುನ ಪ್ರಶಸ್ತಿ ಪುರಸ್ಕೃತರಾದ ಕಬಡ್ಡಿಯಲ್ಲಿ ಹೆಸರು ಮಾಡಿರುವ ಶ್ರೀ ಹೊಸಪ್ಪ ಗೌಡರನ್ನ ಆವತ್ತು ನಾವು ಇಲ್ಲಿ ಸನ್ಮಾನಿಸೋರಿದ್ದೇವೆ. ಈ ಕಬಡ್ಡಿ ಟೂರ್ನಮೆಂಟ್ ಈ ಈ ಬಾರಿಯ ಕಬಡ್ಡಿ ಪಂದ್ಯಾವಳಿ ನಮ್ಮ ಸ್ಥಾಪಕ ಸಂಸ್ಥಾಪಕ ಸದಸ್ಯರಾದ ಶ್ರೀ ಎಸ್ ಬಿ ಶಿವಲಿಂಗಯ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಆಟಗಾರರಾದ ಯಂಗ್ಸ್ಟರ್ಸ್ ಕಬಡ್ಡಿ ಕ್ಲಬ್ನ ಆಟಗಾರರಾದ ಶ್ರೀ ಚಿನ್ನಸ್ವಾಮಿ ರೆಡ್ಡಿ ಇವರಿಬ್ಬರು ಇತ್ತೀಚೆಗೆ ನಿಧನರಾಗಿದ್ದಾರೆ. ಅವರ ಸ್ಮರಣಾರ್ಥ ಅವರ ಕುಟುಂಬದವರ ಸಮ್ಮುಖದಲ್ಲಿ ಈ ಕಬಡ್ಡಿ ಟೂರ್ನಮೆಂಟ್ ಅನ್ನ ನಾವು ಆ, ಉದ್ಘಾಟಿಸಿ ಆ, ಆಟ ಆಡಿಸ್ತಾ ಇದ್ದೀವಿ. ಈ ಕಬಡ್ಡಿ ಪಂದ್ಯಾವಳಿಯಲ್ಲಿ ನಾನು ಈಗಾಗಲೇ ಹೇಳಿದಾಗೆ ಮೂವತ್ತಾರು ತಂಡಗಳು ಬರ್ತಾ ಇದೆ. ಪುರುಷರ ಖಾಸಗಿ ಕಬಡ್ಡಿ ತಂಡಗಳು. ವಿಜೇತರಿಗೆ ಎಪ್ಪತ್ತೈದು ಸಾವಿರ ಮೊದಲನೇ ಬಹುಮಾನ ಕೊಡ್ತಾ ಇದ್ದೀವಿ. ದ್ವಿತೀಯ ಸ್ಥಾನವನ್ನ ಪಡೆದವರಿಗೆ ಐವತ್ತು ಸಾವಿರ ನಗದು ಆ, ಬಹುಮಾನವನ್ನ ಕೊಡ್ತಾ ಇದ್ದೇವೆ. ಮತ್ತೆ ಮೂರು ಮತ್ತು ನಾಲ್ಕನೇ ಸ್ಥಾನ ಪಡೆದಂತ ತಂಡಕ್ಕೆ ತಲಾ ಇಪ್ಪತ್ತೈದು ಸಾವಿರ ರೂಪಾಯಿಗೆ ನಗದು ಬಹುಮಾನವನ್ನು ಕೊಡ್ತಾ ಇದ್ದೇವೆ. ಅದಲ್ಲದೆ ಇಲ್ಲಿ ಪ್ರದರ್ಶನಗೊಂಡಿರುವ ಈ ಟ್ರೋಫಿಯನ್ನು ಸಹ ನಾಲ್ಕು ತಂಡಗಳಿಗೆ ಕೊಡ್ತಾ ಇದ್ದೇವೆ. ಈ ಪಂದ್ಯಾವಳಿಯಲ್ಲಿ ಅತ್ಯುತ್ತಮ ರೈಡರ್, ಅತ್ಯುತ್ತಮ ಕ್ಯಾಚರ್ ಮತ್ತೆ ಅತ್ಯುತ್ತಮ ಆಲ್ರೌಂಡ್ ಆಟಗಾರ, ಎಲ್ಲ ಸರ್ವಾಂಗ ಕ್ಷೇತ್ರಗಳಲ್ಲಿ ಅತ್ಯುತ್ತಮವಾಗಿ ಆಡಿದಂತ ಆಟಗಾರರಿಗೆ ಐದು ಸಾವಿರ ತಲಾ ನಗದು ಬಹುಮಾನವನ್ನು ಕೊಡ್ತಾ ಇದ್ದಾರೆ. ಭಾಗವಹಿಸಿದ ಎಲ್ಲರಿಗೂ ಈ ಟೂರ್ನಮೆಂಟ್ ಅಲ್ಲಿ ಭಾಗವಹಿಸಿದ ಬಗ್ಗೆ ಒಂದು ಸರ್ಟಿಫಿಕೇಟ್ ಅನ್ನು ಸಹ ಕೊಡ್ತಾ ಇದ್ದೇವೆ. ಸಾರ್ವಜನಿಕರಿಂದ ಸಾರ್ವಜನಿಕರಿಗಾಗಿ ಸಾರ್ವಜನಿಕರಿಗೋಸ್ಕರ ಅಂತ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮಲ್ಲಿ ಆಡಿರೋರು, ಬೆಳೆದಿರೋರು, ಈಗ ನನ್ನ ಪಕ್ಕ ಕೂತಿರ್ತಕ್ಕಂಥ ಇವರು ನಮ್ಮ ಕಬಡ್ಡಿ, ನನ್ನ ಜೊತೆ ಕಬಡ್ಡಿ ಆಡ್ತಾ ಇದ್ರು. ಇವರು ರಾಷ್ಟ್ರವನ್ನ ಪ್ರತಿನಿಧಿಸಿರುವ ಇಂಟರ್ನ್ಯಾಷನಲ್ ಮಟ್ಟದ ಆಟಗಾರ. ಇವ್ರಿಗೆ H M T wax factory ಕೆಲಸ ಸಿಕ್ಕಿದೆ. ಇಂಥ ಕೆಲಸ ಸಿಕ್ಕಿರೋರು ಕಬಡ್ಡಿನ ಪ್ರೋತ್ಸಾಹ ಮಾಡ್ಬೇಕು ಅಂತ ಹೇಳಿ ನಾವೇ ಎಲ್ಲ ಸೇರ್ಕೊಂಡು ಮಾಡೋದು. ಈಗ ನಮ್ಗೆ ಅನೂಪ್ ಅಯ್ಯಂಗಾರ್ ಇದ್ದಾರೆ, ವಲ್ಲಭ ಅವರಿದ್ದಾರೆ, ಸತೀಶ್ ಅವರಿದ್ದಾರೆ, ಲೋಕೇಶ್ ಅವರಿದ್ದಾರೆ, ನಾರಾಯಣ ರೆಡ್ಡಿ ಅವರಿದ್ದಾರೆ, ಶಶಿ ಅವರು. ನಮ್ಮ ಪ್ರೀತಿಯ.
ಎಲ್ಲ ಪ್ರಭು ಅವರು ಎಲ್ಲರೂ ಬರ್ಬೋದು, ಎಲ್ಲರೂ ಸೇರಿ ನಾವು ಮಾಡೋದು. ಯಾವುದೇ ಅನುದಾನದ ಚಿಂತೆ ಇಲ್ಲದೆ, ಅದರ ಗೊಡವೆಗೆ ಹೋಗದೆ ನಾವು ಆ, ಸ್ಥಳೀಯ ಸಹಕಾರದಲ್ಲಿ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಎಲ್ಲಾ
ಸೆಲ್ಫ್.
ಎಲ್ಲಾ ಡಿಸ್ಟಿಕ್ ಇಂದ ಬರ್ತಾ ಇದ್ದಾರೆ ಸರ್.
ಹಾ, ಹೌದೌದು. ಅದು ಬ- ಅದು ಅಸೋಸಿಯೇಷನ್ ಅವರು ಅವರು ಬರ್ತಾರೆ. ಆ, ಪ್ರಾರಂಭ ಆಗ್ಬೇಕಾದ್ರೆ ಟ್ರೈಲ್ಸ್ ಎಲ್ಲ ಮಾಡೋದು ಕರ್ನಾಟಕ ಕಬಡ್ಡಿ ಅಸೋಸಿಯೇಷನ್ ಅವರು, ಅಮೇಚೂರ್ ಕಬಡ್ಡಿ ಅಸೋಸಿಯೇಷನ್ ಅವರು ಅವರೇ ಬರ್ತಾರೆ. ಅವರು ಬಂದು ಅವ್ರ ಅಫಿಷಿಯಲ್ಸ್ ಮುಂದೆ, ಏನು ಅಧಿಕಾರಿ ಪದಾಧಿಕಾರಿಗಳು ಬರ್ತಾ ಇದ್ದಾರೆ, ಅವ್ರ ಮುಂದೆ ಎಲ್ಲ ಟೀಮ್ಗಳು ಬಂದು ವರದಿ ಆದ್ಮೇಲೆ ನಾವು ಟ್ರೈಲ್ಸ್ ಅನ್ನ ಡ್ರಾ ಮಾಡ್ತೇವೆ.